ಅವು ಪಿಂಕ್ ಉಪ್ಪು ವೇಸ್ಟ್ ಮನ್ಪೇರ ಅಬುಜಿ.
ಸುಬಿನ
ಮಾತ್ರ.
ಒರಿನ ತಟ್ಟೆ ಪಾಂಡ ಯಾರು ಉಪ್ಪು ಅಮ್ಮ ನೆಕ್ಸ್ಟ್ ವಿಡಿಯೋ ಗೊತ್ತಾಪುಂಡು ಮುಕ್ಲೆಗ್ ಪಾಡ್ತು ಜರಂದು.
ದಾಲ.
ಒಂಚೂರು ತುಪ್ಪ ಅಮ್ಮ, ತುಪ್ಪದ. ಹಠ ಬಂತು, ಬಲ ಬಲ ಬಂತು.
ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕ್ಕಿ. ಹಬ್ಬ ಅಂದ್ರೇ ಇದಕ್ಕೆ ಅಲ್ವಾ, ಎಲ್ಲರೂ ಒಟ್ಟಿಗೆ ಸೇರಬೇಕು, ಸಹಭೋಜನ, ಅದು ಒಂಥರ ಖುಷಿನೇ ಬೇರೆ ಇರ್ತದೆ. ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ದೊಡ್ಡವರು ಚಿಕ್ಕವರು ಎಲ್ಲ ಸೇರಿಕೊಂಡು ಆ ಹಬ್ಬನ ಆಚರಿಸುವ ರೀತಿಯಾಗಿರ್ಬೋದು ಅಥವಾ ನಮ್ಮ ಊಟದ ಶೈಲಿಯಾಗಿರ್ಬೋದು, ಆಯಾಯ ಹಬ್ಬಕ್ಕೆ ಆಯಾಯ ಸಿಹಿ ಖಾದ್ಯಗಳು, ಪೂಜಾ ವಿಧಿವಿಧಾನ ಹೀಗೆ. ನಮ್ಮಲ್ಲಿ ಸಾಮಾನ್ಯವಾಗಿ ಗಣಪತಿ ಹಬ್ಬದಂದು ವಿಗ್ರಹಗಳನ್ನಿಟ್ಟು ಪೂಜೆ ಮಾಡೋರು ಮಾಡ್ತಾರೆ. ಆಮೇಲೆ ಈ ಥರ ಅಕ್ಕಿ ಮೇಲೆ ಒಂದು ಕಾಯಿ ಇಟ್ಟು ನಾವು ಗರಿಕೆ ಇಟ್ಟು ಅದನ್ನೊಂದು ಗಣಪತಿ ಅಂತ ಅಂದ್ಕೊಂಡು ಯಾವುದೇ ಶುಭ ಸಂದರ್ಭದಲ್ಲೂ ನಾವು ಅದನ್ನೊಂದು ಪೂಜೆ ಮಾಡೋದು ಸಂಪ್ರದಾಯ. ಸೊ ನಾವು ಅಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಆಮೇಲೆ ಮಕ್ಕಳು, ಹೆಣ್ಮಕ್ಳಿದ್ರೆ ಗೊತ್ತಲ್ವ, ಶಾಪಿಂಗ್ ಅದು ಇದು ಬಳೆ ತಗೊಳ್ಳೋದು ಇದ್ದಿದ್ದೇ ಹಬ್ಬ ದಿನದಲ್ಲಿ. ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಅದರ ಮಧ್ಯದಲ್ಲಿ ನನ್ನ ಮೊಮ್ಮಗಳಿಗೆ ಒಂದು ಮೂಗು ಚುಚ್ಚುವ ಕಾರ್ಯಕ್ರಮ. ಹೆಣ್ಮಕ್ಳಿಗೆ ಈ ಮೂಗು ಚುಚ್ಚೋದಾಗಲಿ ಕಿವಿ ಚುಚ್ಚೋದಕ್ಕೂ ಹಲವಾರು ವೈಜ್ಞಾನಿಕ ಕಾರಣಗಳಿದ್ದಾವೆ. ಹೆಣ್ಮಕ್ಳಿಗೆ ಈ ಮೂಗುತಿ ಅಂದ್ರೇ ಒಂಥರ ಭೂಷಣ.
ಜೀವ ಪೋತ ಹೊತ್ತಲ್ಲಿ.
ಇವಾಗೆಲ್ಲ ಚುಚ್ಚುವಾಗ ಅಷ್ಟೊಂದು ನೋವಾಗಲ್ಲ, ಈಸಿಯಾಗಿ ಚುಚ್ಚಿಬಿಡ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ನಮಗೆಲ್ಲ ಕಿವಿ ಚುಚ್ಚುವಾಗ ಎಷ್ಟು ಅಳ್ತಿದ್ವೋ ಪಾಪ, ಅವಳಿಗೂ ಕಣ್ಣಲ್ಲಿ ನೀರು ಬಂತು, ನೋವಾಗುತ್ತೆ ಅಲ್ವ ಒಂಚೂರು. ನಂತರ ಎಲ್ಲರೂ ಸೇರಿಕೊಂಡು ಅಡುಗೆ ಶುರು ಮಾಡ್ಕೊಂಡ್ವಿ, ಗೊತ್ತಲ್ವಾ, ಹರಟೆ ತಮಾಷೆ ನಗು ಹೀಗೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಮಳೆನೂ ಬಂತು, ತಂಪಾದ ವಾತಾವರಣ. ಈಗೆಲ್ಲ ಎಲ್ಲಿ ಊಟ ಅಂದ್ರೇ ಒಬ್ಬರು ಒಂದು ರೂಮಲ್ಲಿ, ಇನ್ನೊಂದು ಇನ್ನೊಂದು ರೂಮಲ್ಲಿ ಮೊಬೈಲ್ ನೋಡ್ಕೊಂಡ, ಕಂಪ್ಯೂಟರ್ ನೋಡ್ಕೊಂಡ, ಏನೋ ಯಾರೋ ಒಟ್ಟಿಗೆ ಕುತ್ಕೊಂಡು ಊಟ ಮಾಡುವಂತಹದ್ದು ತುಂಬ ವಿರಳ. ಹಬ್ಬ ದಿನ ಆದರೂ ಈ ಥರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಒಂಥರ ಖುಷಿ ಇರುತ್ತೆ. ಅದು ಕೆಳಗಡೆ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ರಂತೂ ಅದರ ರುಚಿ ಇನ್ನೂ ದುಪ್ಪಟ್ಟಾಗುತ್ತೆ. ಅದರ ಮಧ್ಯದಲ್ಲೂ ಎಲ್ಲರೂ ಸೇರಿಕೊಂಡು ಊಟ ಮಾಡೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಆ ಊಟದ ರುಚಿನೇ ಬೇರೆ ಇರುತ್ತೆ. ಹಾಗೆ ನಾವು ಅಷ್ಟೇ obbattu ಎಲ್ಲ ಮಾಡಿದ್ವಿ. ನನ್ನ ಮೊಮ್ಮಗಳು ಫಸ್ಟ್ ಟೈಮು ಜಾಮೂನು ಮಾಡಿದ್ಲು. ಹಿಂದಿನ ಕಾಲದಲ್ಲಿ ಈ ಹಬ್ಬ ಹರಿದಿನಗಳಲ್ಲೆಲ್ಲ ಒಟ್ಟಿಗೆ ಸೇರುವ ಕಾನ್ಸೆಪ್ಟ್ ಇದಕ್ಕೆ ಅಂತಲೇ ಅನಿಸ್ತದೆ. ಯಾಕಂದರೆ ಅಲ್ಲಿ ಒಂದು ಖುಷಿ ಇರುತ್ತೆ, ನೋವನ್ನೆಲ್ಲ ಮರೆತು ಬಿಡ್ತೀವಿ, ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಕಷ್ಟ ಸುಖ ಹಂಚ್ಕೋತೀವಿ, ಅಲ್ಲಿ ಸಂಬಂಧಗಳು ಇನ್ನೂ ಗಟ್ಟಿಯಾಗಿರ್ತವೆ. ನಾನು obbattu ಮಾಡಿದ್ದೆ. ನಾನು ಕಾಯಿ ಮಾಡುವ ಕಾಯಿ obbattu ನನ್ನ ಮನೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೊಸೆ ಎಲ್ರಿಗೂ ಇಷ್ಟ. ಯಾಕಂದರೆ ಕಾಯಿ obbattu ಮಾಡಿ obbattu ಮಾಡಿ ಅಂದರೆ ತುಂಬ ತೆಳುವಾಗಿರುತ್ತೆ, ಒಂದು 10 ದಿನ ಆದರೂ ಕೆಡೋದಿಲ್ಲ. ಅದರ ರೆಸಿಪಿನ ಇನ್ನೊಂದು ದಿನ ನಾನು ಮಾಡ್ತೀನಿ. ಮತ್ತು ನನ್ನ ಮೊಮ್ಮಗಳು ಮಾಡಿದಂತಹ ಜಾಮೂನು. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಹಬ್ಬಗಳಲ್ಲಿ ತುಂಬ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅವರಿಗೆ ಅದೊಂಥರ ಖುಷಿನೇ ಬೇರೆ ಇರುತ್ತೆ. ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ತುಂಬ ಖುಷಿ ಖುಷಿಯಿಂದ ಪಾಲ್ಗೊಳ್ತಾರೆ. ಜೀವನದಲ್ಲಿ ಇರುವಂತಹ ಏನೇ ಒತ್ತಡ, ಟೆನ್ಷನ್ನು ಅಥವಾ ಜಂಜಾಟ ಏನೇ ಇದ್ರೂ ಈ ಹಬ್ಬಗಳು ಅಂತ ಬಂದಾಗ ನಾವು ಒಬ್ಬರೊಬ್ಬರು ಕುಟುಂಬದ ಸದಸ್ಯರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಒಬ್ರಿಗೊಬ್ಬರು ಬೆರೆತು ಮಾತಾಡಿದಾಗ ಅಲ್ಲಿ ಒಂಥರ ಹೊಸತನ ಉಂಟು ಮಾಡುತ್ತೆ ಅದು ಜೀವನದಲ್ಲಿ. ನಾವೆಲ್ಲ ಚಿಕ್ಕವರಿರುವಾಗ ನಮಗೆಲ್ಲ ಸಿಗ್ತಾ ಇದ್ದಿದ್ದು ವರ್ಷಕ್ಕೆ ಒಂದೇ ಹೊಸ ಬಟ್ಟೆ, ಅದು ದೀಪಾವಳಿ ಆಗಿರ್ಬೋದು ಅಥವಾ ಯುಗಾದಿ ಆಗಿರ್ಬೋದು. ಆ ಬಟ್ಟೆಗೋಸ್ಕರ ನಾವು ವರ್ಷ ಪೂರ್ತಿ ಕಾಯ್ತಾ ಇದ್ವಿ. ಖಂಡಿತ ನೀವೂ ಸಹ ಯಾರಾದರೂ ಈ ಥರ ಮಾಡಿರ್ತಿರ್ತೀರಿ. ಮಲ್ಕೊಳ್ಳುವ ಪಕ್ಕದಲ್ಲೇ ಇಟ್ಕೋತಾ ಇದ್ವಿ. ಆಮೇಲೆ ಅದನ್ನು ಬಿಚ್ಚಿಡೋದು, ಮಡಚಿಡೋದು, ನೋಡೋದು, ಇದು ನಡೀತಾನೆ ಇರ್ತಿತ್ತು. ಹಬ್ಬ ಯಾವಾಗ ಆಗಲಿಲ್ಲ, ಯಾವಾಗ ಇದನ್ನು ಹಾಕಲಿಲ್ಲ ಅಂತ ಕಾತುರ. ಈಗಿನ ಮಕ್ಕಳಿಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇಲ್ಲ. ಅದು ಎಷ್ಟೇ ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಬಟ್ಟೆ ಆದ್ರೂ ಅದು ಕಲರು ಡಿಸೈನ್ ಅವರಿಗೆ ಇಷ್ಟ ಆಗಲಿಲ್ಲ ಅಂದರೆ ಅದೊಂದು ಮೂಲೆಯಲ್ಲಿ ಹಾಕಿಟ್ಬಿಡ್ತಾರೆ. ಹೋಗಲಿ ಬಿಡಿ, ಕಾಲಾಯ ತಸ್ಮೈ ನಮಃ. ನಮ್ಮದೆಲ್ಲ ಊಟ ಆಯಿತು. ಇನ್ನು ನಾಯಿ, ಬೆಕ್ಕು, ಕೋಳಿ ಇವಕ್ಕೆಲ್ಲ ಅನ್ನ ಕಲಿಸ್ಕೊಂಡು ತಗೊಂಡು ಹೋದೆ. ಹಾಗೆ ನಮ್ಮನೆ ಪಕ್ಕದಲ್ಲಿ ಯಾವುದೋ ಒಂದು ನಾಯಿ ಮರಿ ಹಾಕಿತ್ತು ಪಾಪ. ಒಂದೆರಡಲ್ಲ, 9 ನಾಯಿ ಮರಿಗಳಿದ್ದಾವೆ. ಪಾಪ ಅದರ ಅಮ್ಮ ಕಾಣಿಸ್ತಾನೇ ಇಲ್ಲ ಮೊನ್ನೆಯಿಂದ. ನಾನು ಒಂದೊತ್ತು ಹಿಂಗೆ ಅನ್ನ ಕಲಸಿ ಹಾಲು ಹಾಕಿಟ್ರೆ ಪಾಪ ಹೆಂಗೆ ಬಂದು ತಿಂತಾವಂತಂದರೆ ಬೇಜಾರಾಗ್ತದೆ. 9 ನಾಯಿ ಮರಿಗಳಿದ್ದಾವೆ, ಅದರ ಅಮ್ಮ 2-3 ದಿನದಿಂದ ಕಾಣಿಸ್ತಾ ಇಲ್ಲ. ಪಾಪ ಇದು ಕೂಗ್ತವೆ. ಯಾರಾದರೂ ಸಾಕಿದರೆ ಒಳ್ಳೆದಿತ್ತು. ಆಮೇಲೆ ಇದು ಬದುಕ್ತವ ಉಳಿತವ ಗೊತ್ತಿಲ್ಲ. ಸ್ವಲ್ಪ ದೊಡ್ಡವಾಗುವವರೆಗೆ ಈ ಥರ ಏನಾದರೂ ಹಾಕ್ಬೋದು, ಆಮೇಲೆ ಎಲ್ಲಾದರೂ ಹೋಗಿ ಬದುಕ್ತವೆ, ಇನ್ನೇನು ಮಾಡೋಕ್ಕಾಗುತ್ತೆ. ಹಾಗೆ ಸಂಜೆ ಆಗ್ತಾ ಬಂತು. ಇನ್ನೇನು ಬೆಳಿಗ್ಗೆ ಗಣಪತಿನ ಕೆಲವರು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಅವತ್ತಿನ ದಿನವೇ ಕೆಲವರು ವಿಸರ್ಜನೆ ಮಾಡ್ತಾರೆ ಅದನ್ನು. ಹಾಗೆ ತಮಟೆ ಶಬ್ದಗಳೆಲ್ಲ ಕೇಳಿಸ್ತಾ ಇತ್ತು. ಕಬ್ಬೆಲ್ಲ ತಿಂದು ಪಕ್ಕದಲ್ಲೆಲ್ಲ ಗಣಪತಿ ಇಟ್ಟಿದ್ರು, ಕುಂಕುಮಕ್ಕಂತ ಕರೆದಿದ್ರು. ಸರಿ, ಮಕ್ಕಳೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ನಾನು ನನ್ನ ಮೊಮ್ಮಗಳು ಕುಂಕುಮ ತಗೊಂಬರೋಣ ಅಂತ ಅವ್ರ ಮನೆಗೆ ಹೋಗಿದ್ವಿ. ಮಣ್ಣಿನ ಗಣಪತಿನ ಇಟ್ಟಿದ್ರು, ಪರಿಸರ ಸ್ನೇಹಿ ಗಣಪ.
ಅಲ್ಲೂ ಕೈ ಮುಗಿದು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಬಂದ ನಂತರ ಸಂಜೆ ಗಣಪತಿ ವಿಸರ್ಜನೆ ಮಾಡ್ತಾರೆ. ನಮ್ಮ ಮನೆ ಪಕ್ಕದಲ್ಲೇ ಕಾಲುವೆ ಇತ್ತು, ವರುಣನಾಲೆ. ಅಲ್ಲಿ ಸುಮಾರು ಜನ ಗಣಪತಿ ವಿಸರ್ಜನೆ ಮಾಡ್ತಾರೆ. ನಾನು ನನ್ನ ಮಗ ಸಾಮಾನ್ಯವಾಗಿ ಗಣಪತಿ ಬಿಡೋ ಟೈಮಿಗೆ ಒಂದು ರೌಂಡು ಅಲ್ಲಿಗೆ ಹೋಗ್ತೀವಿ. ಯಾಕೆ ಗೊತ್ತಾ? ಪ್ರಸಾದ ಸಿಗ್ತದೆ ಮತ್ತು ಖುಷಿ ಇರುತ್ತೆ ಅದನ್ನು ನೋಡೋದಕ್ಕೆ ಅಂತ. ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಒಂದು ಭಾವನಾತ್ಮಕ ಸಂಬಂಧ ಗಣಪತಿಯೊಡನೆ. ಅಯ್ಯೋ, ಕೆಲವರೆಲ್ಲ ಏನೋ ಪಿಸುಗುಟ್ತಾಯಿದ್ರು ಕಿವಿಯಲ್ಲಿ, ಬಿಡೋದಕ್ಕೂ ಮನಸ್ಸಿಲ್ಲ, ಬಿಡಲೇಬೇಕು ಅನಿವಾರ್ಯ. ಹಾಗಾಗಿ ಹೋಗೋದು, ಮಾತಾಡೋದು ಎಷ್ಟು ಭಾವನಾತ್ಮಕವಾಗಿತ್ತಲ್ವ ಈ ಹಬ್ಬಗಳು ಅಂದರೆ. 3 ಸಲ ಮುಳುಗ್ಬಿಟ್ಟು ಗಣಪತಿನ ವಿಸರ್ಜನೆ ಮಾಡ್ತಾರೆ. ಗಣಪತಿ ಹಬ್ಬ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಆಮೇಲೆ ವಿಸರ್ಜನೆ ಮಾಡಿದ ಮೇಲೆ ಅದೊಂಥರನೂ ಬೇಜಾರಿರುತ್ತೆ. ಒಟ್ಟಿನಲ್ಲಿ ಹಬ್ಬದ ಒಂದು ಮನಸ್ಸಲ್ಲಿ ಉಳಿದಿರುತ್ತೆ ಆ ನೆನಪು. ಕೆಲವೊಂದು ಪುಟ್ಟ ಪುಟ್ಟ ಮಕ್ಕಳು ಪುಟ್ಟ ಪುಟ್ಟ ಗೌರಿ ಗಣೇಶನ ಹಿಡ್ಕೊಂಡು ಸಂಭ್ರಮದಿಂದ ಜಯಕಾರ ಕೂಗ್ತಾಯಿದ್ರು. ಆಮೇಲೆ ಅದನ್ನು ಬಿಡುವಾಗಷ್ಟೇ ನಾನು ಬಿಡ್ತೀನಿ ನಾನು ಬಿಡ್ತೀನಿ ಅನ್ನೋ ಒಂದು ಉತ್ಸಾಹ. ನೋಡಿ, ಇಲ್ಲೊಂದು ಪುಟ್ಟ ಹುಡುಗ ಗೌರಿನ ಬಿಡೋಕ್ಕೆ ಹೋಗ್ತಾ ಇದ್ದಾನೆ. ಅಂದರೆ ನೀರಿಗೆ ಇಳ್ಸೋಕ್ಕೆ ಭಯ ಅಲ್ವಾ, ಆದರೂ ಅವನಿಗೆ ಹುಮ್ಮಸ್ಸು, ಖುಷಿ, ನಾನು ಬಿಡ್ತೀನಿ ಅಂತ. ಆದರೆ ಇನ್ನೊಂದು ಹುಡುಗ, ಅಯ್ಯೋ ಬಿಡಬೇಡಿ, ನಂಗೆ ಗಣಪತಿ ಬೇಕು ಅಂತ ಅಂದ್ಕೊಂಡು, ತುಂಬ ಭಾವನಾತ್ಮಕವಾಗಿತ್ತು ಆ ಪ್ರತಿಯೊಬ್ಬರು ಗಣಪತಿನ ವಿಸರ್ಜನೆ ಮಾಡಿದ ನಂತರ ಅವರವರು ಏನೇನು ಗಣಪತಿಗೆ ನೈವೇದ್ಯಕ್ಕೆ ಅಂತ ತಂದಿರ್ತಾರೆ ಆ ಪ್ರಸಾದವನ್ನು ವಿತರಣೆ ಮಾಡ್ತಾಯಿದ್ರು. ಪ್ರಸಾದವಂತೂ ಖಂಡಿತ ನಾವು ಬಿಡ್ತಾ ಇರಲಿಲ್ಲ, ತಗೊಂಡೇ ತಗೋತೀವಿ. ಅದನ್ನು ವರ್ಷಕ್ಕೆ ಒಂದು ಸಲ ಬರುವಂಥ ಹಬ್ಬದ್ದು ಯಾಕೆ ಬಿಡಬೇಕಲ್ವಾ? ಹಾಗೇ ಇವತ್ತಿನ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ವಿಡಿಯೋ ನೋಡಿದ್ದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.